ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲಾ ಎಚ್.ಕೆ. ಹಳ್ಳಿ ಗ್ರಾಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ದಿನಾಂಕ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನಾ ಕಾರ್ಯಕ್ರಮ ಮಾಡಲಾಯಿತು. ಪದ್ಮನಾಭ ಸಹ ಶಿಕ್ಷಕರು, ಕೃಷಿ ಅಧಿಕಾರಿ ಮತ್ತು ಯೋಜನಾ ಅಧಿಕಾರಿಗಳು ವಿಠಲ್ ಪೂಜಾರಿ ಮತ್ತು ಸುನೀತಾ, ಶಿಕ್ಷಕರು ಆನಂದಮ್ಮ, ರಾಧಾ ಮಾಂತೇಶ್, ಕರಿಬಸಪ್ಪ, ಸೇವಾ ಪ್ರತಿನಿಧಿಗಳು ತಿಮ್ಮಮ್ಮ ಮತ್ತು ನಂದಿನಿ ಸ್ವಾಗತ ಕೋರಿದರು. ಗಣೇಶ್ ಎಂಟಿ ಮೇಲ್ವಿಚಾರಕರು ಭಾಗವಹಿಸಿದ್ದರು. ಪರಿಸರ ದಿನಾಚರಣೆ ಆಚರಣೆ ಮಾಡಲಾಯಿತು. ಅನೇಕ ರೀತಿಯ ಸಸಿಗಳನ್ನು ನೆಡುವುದರ ಮೂಲಕ ಪರಿಸರ ಸಂರಕ್ಷಣೆ, ಪರಿಸರ ಪೋಷಣೆ, ಪರಿಸರದ ಕಾಳಜಿಯ ಬಗ್ಗೆ ರೈತರಿಗೆ ಮಾಹಿತಿಯನ್ನು ನೀಡಿ ವಿಭಿನ್ನ ರೀತಿಯಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು.
ಹಾಗೂ ಎಲ್ಲ ಸಹ ಶಿಕ್ಷಕ ವೃಂದದವರಿಗೂ ಕೂಡ ನಮ್ಮ ಯೋಜನೆ ಪರವಾಗಿ ಪ್ರೀತಿಪೂರ್ವಕ ನಮಸ್ಕರಿಸುತ್ತಾ, ಹಾಗೆಯೇ ಈ ಒಂದು ಎಲ್ಲ ಶಾಲಾ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಮ್ಮ ಯೋಜನೆಯ ಮೇಲ್ವಿಚಾರಕರಿಗೂ ಹಾಗೂ ನಮ್ಮ.